ಡಿಸೆಂಬರ್ ಒಳಗೆ ಏನೋ ಖರಾ ಥಂಡಿ ಬರ್ತದಂತ ನೋಡೋಣ. ಅದು Saudi arabia ಒಳಗೆ ಥಂಡಿ ಅಂತ ನನಗಂತೂ ಗೊತ್ತಿಲ್ಲ, ಅಣ್ಣಾರ್ ಹೇಳತ್ತಾರ. ನಾನು ಒಂದು ತಗೊಂಡ್ಬಿಡ್ಲಿ ಇದೆ ಈ ಥರ ಹೊಚ್ಕೊಳ್ಳೋದಲ್ಲ.
ಒಳಗಲ್ಲ.
ಹಾ, ಹಾಸೋದ.
ಹಾಸಿದ ಕೆಳಗಿವು ಮ್ಯಾಗ. ಎಲ್ಲ ಹಾಸಿವು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಬ್ಳಿ ಹುಡುಗ UDAY UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗದಿರಿ ಅಂತ ಅನ್ಕೊಂಡೇನಿ. ನಾನು ಫುಲ್ ಬಿಂದಾಸ್ ಆಗದೇನಿ. ಇವತ್ತ ನಂದು ಮತ್ತು ಇವ್ರದು, ಇವರು ನಮ್ ಧಾರವಾಡದವ್ರ, ಹೋದ ವಿಡಿಯೋ ಒಳಗೆ ಹೇಳೇನಿ. ಈಗ ನಾವ್ ಎಲ್ಲಿ ಹೊಂಟೇವಿ ಅಂದ್ರೆ ಹೊರಗೆ ಹೊಂಟೇವಿ. ಎಲ್ಲಿ ಹೊಂಟೇವಿ ನಾವು?
ಧಾರವಾಡ ಬವಾದಿ.
ಧಾರವಾಡ ಭವಾದಿ.
ಧಾರವಾಡದವ್ರು ನಾವು.
ಹಾ,
ನಾವು ಹೊಂಟಿದ್ದ ಬವಾದಿ.
ಹಂಗಂದ್ರೆ ಈಗ ನಾವೇ ಎಲ್ಲಿ ಹೋಗೋಣಪ್ಪ ಅಂತಂದ್ರೆ ಬವಾದಿಗೆ ಹೋಗೋಣ. ಈಗ ಜಸ್ಟ್ ನಾವೆಲ್ಲ ಹೊಂಟೇವಿ ಅಂದ್ರೆ ಸ್ವಲ್ಪ ಟೀ ಕುಡದ ಫ್ರೆಶ್ ಆಗಿ ಸೀದಾ ಬವಾದಿ ಕಡೆಗ ನೋಡೋಣಂತ, ಹೊರಗೆ ಹೆಂಗ್ ಐತಿ ಏನೈತಿ ಅಂತ ಹೇಳಿ. ನೀವು ಹೋಗ್ ಬಂದಿರಲ್ಲ, ಇವ್ರು ಹೋಗ್ ಬಂದಾರ, ಇವ್ರು ನಂಗ್ ತೋರಿಸ್ತಾರ ಇವತ್ತ.
ಹಾ.
ನೋಡೋಣಂತ ಮುಂದ್ ಏನೇನ್ ಆಗ್ತೈತಿ. ಇಲ್ಲಿ ಚಾ ಕುಡಿಯಾಕ ನಿಂತೇವಿ. ಇವ್ರ ಆಶಿಫ್ ಭಾಯ್, ನೀವು ಎಷ್ಟ್ ವರ್ಷ ಆದ್ರಿ ಇಲ್ಲಿ ಕೆಲಸ ಮಾಡತ್ತ?
6 ವರ್ಷ.
6 ವರ್ಷ.
6 ಇಯರ್ಸ್.
6 ವರ್ಷದಿಂದ ಇಲ್ಲೇ ಅದಾರ ಇವ್ರ. ಅದ್ ನೋಡ್ರಿ ಮ್ಯಾಲಿನ ಒಂದ್ ಹೆಂಗೈತಿ, ಅಲ್ಲಿ ಯಾರು ಇಲ್ಲ, ಏನ ಅಷ್ಟ್ ಮಂದಿ ಎಲ್ಲಾ ನೇಪಾಳ ಗಿಪಾಳದವ್ರು. ಇವ್ರು ಕರೆಕ್ಟ್ ನಂದ್ ರೂಮ್ ಕೊಟ್ಟಾರ. ಅದ ಬೆಡ್ ಮೇಲಿಂದ ಇವ್ರೇ ಬ್ಯಾರೆ ಕಡೆ, ಇದು ಬ್ಯಾರೆ ರೂಮಿಗೆ ಹೋಗ್ಯಾರ. ಕರೆಕ್ಟ್ ನಾನು ಅದ ಬೆಡ್ಡಿಗೆ ಹೋಗಿ ಅಲ್ಲೇ ಅದೇನಿ. ಅದ್ ಹೆಂಗೋ ಏನೋ ಸೀನ್ ನೋಡಿ. ಕರೆಕ್ಟ್ ಆಗಿ ನಾನು ಒಂದ್ಸಲ ಏನ್ ಮಾತಾಡತ್ತಿದ್ದೆ, ನಮ್ಮ ದೋಸ್ತಗ ನಾನು ಏನ ತಗೊಂಬಾ ಅಂತ ಹೇಳತ್ತಿದ್ದೆ. ಅವಾಗ ಇವ್ರು ಬಂದ್ರ ಕೇಳಿದ್ರೆ ಎಲ್ಲಿಂದ್ರ ಅಂತ, ಅವ್ರು ಕನ್ನಡ ಮಾತಾಡತ್ತಾರ, ನನ್ಗೆ ಗೊತ್ತಾಗತ್ತಿಲ್ಲ ಅದ. ಎಲ್ಲಿಂದ ಅಂತ ಕೇಳಿದ್ರೆ ಇಂಡಿಯಾ ಅಂದೆ. ಇಂಡಿಯಾ ಒಳಗೆ ಎಲ್ಲಿ ಅಂತಂದ್ರೆ ಕರ್ನಾಟಕ ಅಂದೆ. ಕರ್ನಾಟಕ ಒಳಗೆ ಎಲ್ಲಿ ಅಂತಂದ್ರ ಧಾರವಾಡ ಅಂದೆ ನಾನು. ಧಾರವಾಡದಾಗ ಎಲ್ಲಿ ಅಂತಂದ್ರೆ ಅಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಅಂದೆ. ರೈಲ್ವೆ ಸ್ಟೇಷನ್ ಅಂದ್ಕೊಳ್ಳಿ ಇವ್ರೇನ್ ಅನ್ಬೇಕು, ಹತ್ತಿಕೋಳ ಅಂದ್ಬಿಟ್ರೆ ಖಲಾಸ್. ಫುಲ್ ಅವ್ರು ಕನ್ನಡ ಮಾತಾಡತ್ತಾರ, ನನಗ್ ಗೊತ್ತಾಗತ್ತಿಲ್ಲ ಅದಾದ್ರೆ ಇವ್ರ ನಮ್ಮವ್ರ ಅಂತೇಳಿ. ಆಮೇಲೆ ಗೊತ್ತಾತ ಅವ್ರ ರೂಮ್ ಬಾಜುನ ನನ್ ರೂಮ್ ಆತ. ಇಷ್ಟ್ ತಿಂಗಳಾತ್, ಒಂದೀಗ 3-4 ತಿಂಗಳಾತ್ ಇಲ್ಲಿದ್ದ, 5ನೇ ತಿಂಗಳ ಖತಮ್. ಹಿಂಗ ನಮ್ದು ಅವ್ರದ್ದು. ಇನ್ನೊಂದ್ ಏನಂದ್ರೆ, ನಾವ್ ವಿಡಿಯೋ ಕಾಲ್ ಆದಿದ್ದ ನಮ್ ದೋಸ್ತ್ರಿಗೆ ಮಾಡ್ತಿರ್ತೇನಲ್ಲ, ಅದ್ ನಾ ವಿಡಿಯೋ ಒಳಗೆ ಇವ್ರಿಗೆ ಒಂದ್ ಸ್ವಲ್ಪ ತಗೊಂಡೇನಿ. ಅದ್ ನೋಡಿ ನಮ್ ದೋಸ್ತನು ಕಾಲ್ ಮಾಡಿ, ಏ ನಮ್ ದೋಸ್ತ್ ಅವ್ರ ಅಂತ ಹೇಳಿ ಹಂಗ ಪರಿಚಯ ಆಗಿದ್ದೆ. ಖುಷಿ ಆಯ್ತು ಇಲ್ಲಿ ಬಂದು ಕೂಡಲೇ ನಮ್ ಕನ್ನಡ ಮಾತಾಡ್ದವ್ರು ಒಬ್ರು ಅದಾರ ಅಂತೇಳಿ. ಇನ್ನೊಬ್ರು ಅದಾರ ಇವ್ರ ರೂಮ್ಮೇಟ್, ಅವ್ರೇ ಬಿಜಾಪುರದವ್ರಲ್ಲ.
ಈಗ ಟ್ಯಾಕ್ಸಿ ಹಿಡ್ಕೊಂಡು ಹೊಂಟೀವಿ ನಾವು ಪಾಕಿಸ್ತಾನದವ್ರ ಜೊತೆ. ಯಾಕಂದ್ರೆ ಇಲ್ಲಿ ಬಸ್ ಇಲ್ಲ ಏನಿಲ್ಲ ಅಣ್ಣ. ಇಲ್ಲಿ ಹೋಗ್ಬೇಕಂದ್ರೆ ಒಟ್ಟ ಎಲ್ಲಿ ಹೋದ್ರೂ ಬಸ್ ಇಲ್ಲ ಇಲ್ಲ ಇಲ್ಲಿ.
ಇಲ್ಲ, ಐತಿ ಗೌರ್ಮೆಂಟ್ ಬಸ್.
ಹಾ
ಅದ ಎಕ್ಸಾಕ್ಟ್ ಪ್ಲೇಸಿಗೆ ಅಷ್ಟೇ. ಎಲ್ಲಿಂದ ಬಾವಾ ಬಲದ
ಹಾ
ಅದ ಪರ್ಸನಲ್ ಸ್ಟಾಪಿಗೆ ಹೋಗ್ಬೇಕ, ದೂರ ಆಗ್ತೈತಿ ಇಲ್ಲಿಂದ ಬಾವಾ.
ಹಾ ಕೇಳಿದ್ರಲ್ಲ, ಇಲ್ಲ ಇಲ್ಲಿ ಬರೇ ಎಲ್ಲು.
ಈ ರೋಡಿಗಿಲ್ಲ ಬಸ್.
ಹಾ, ಈ ರೋಡಿಗೂ ಇಲ್ಲ, ಬೇರೆ ಕಡೆನೂ ಇಲ್ಲಲ್ಲ.
ಇಲ್ಲ ಬಸ್, ಅವ್ರದ್ದು ಸ್ಟಾಪ್ ಇದೆ.
ಹಾ ಹಾ, ಆದ್ರೆ ಅಷ್ಟು ಬಸ್ ಇಲ್ಲ.
ಇದೆ ಬಸ್ಸಿನ ಸ್ಟಾಪ್ ಇದೆ. ಇಲ್ಲ, ಬಸ್ ಇಲ್ಲ, ಈ ರೋಡಿಗಿಲ್ಲ.
ಬೇರೆ ಕಡೆ ಹೋಗ್ಬೇಕಂದ್ರೂ ಇಲ್ಲಲ್ಲ ದೂರ ದೂರ.
ಅಲ್ಲಿ ನಿಮ್ದು ಸ್ಟೋರ್ ಐತಲ್ಲ, ಅದ್ರ ಮುಂದೆ ಬ್ರಿಡ್ಜ್ ಕಡೆ ಹೋಗಿ ನಿಂದಿರ್ಬೇಕು, ಆ ರೋಡಿಗೆ ಬರ್ತೈತಿ.
ಹಾ ನಾವಂತ್ರು ಹೋದಾಗ ಎಲ್ಲಿ ಹೋದಾಗಂತ್ರು ಟ್ಯಾಕ್ಸಿ ಮಾಡ್ಕೊಂಡು ಹೋಗೇವಿ.
ರೂಟ್ ಒಂದ, ಬವಾದಿ ಟು ಮರ್ವಾ ಪ್ಲಾಜಾ, ಎಲ್ ಮರ್ವಾ, ಇಲ್ಲಾಂದ್ರೆ ಏರ್ಪೋರ್ಟ್.
ಆದ್ರೆ ಭಾಳ ಟ್ಯಾಕ್ಸಿನ ಕಾಣ್ತಾವಲ್ಲ, ಬಸ್ ಇಲ್ಲ, ಕಾರ್.
ಹಾಂ, ಟ್ಯಾಕ್ಸಿ ಕಾರ.
ಹಾ, ಟ್ಯಾಕ್ಸಿ ಅಂದ್ರು ಟ್ಯಾಕ್ಸಿ ಅಲ್ಲ, ಕಾರ್. ಅವ ಪಾಕಿಸ್ತಾನದವರು ಅಫ್ಘಾನಿಸ್ತಾನವರು ಅವರೇ ಟ್ಯಾಕ್ಸಿ ಗತೆ ಹೊಡಿತಾರ, ಆದ್ರೆ ಟ್ಯಾಕ್ಸಿ ಅಲ್ಲಲ್ಲ.
ಹಾಂ, ಟ್ಯಾಕ್ಸಿ ಮುಂದೆ ಅದ ನೋಡು.
ಇಲ್ಲಿ ಮುಂದ್ ಹಾ ಮುಂದೈತಿ, ನಾನು ಅದನ್ನ ಮದುವೆ ಹಾಲ್ ಇದೆ ಇಷ್ಟೇ.
ಅಯ್ಯೋ, ದೊಡ್ಡದೈತಿ ಒಳಗದ. ಇಲ್ಲಿ ಜೆಂಟ್ಸ್, ಅಲ್ಲಿ ಲೇಡೀಸ್, ಹಂಗಿರ್ತೈತಿ ಬೇರೆ ಬೇರೆ.
ಹಾ
ಎಲ್ಲ ಏನೈತಿ ಆಲ್ಮೋಸ್ಟ್ ಮನಿ ಸ್ವಂತ ಒಬ್ಬೊಬ್ರು.
ಹಾ ಇಳದ್ ಬವಾದಿಗೆ ಬಂದೀವಿ, ನೋಡೋಣಂತ ಈಗ ಅಣ್ಣ ಎಲ್ಲಿ ಕರ್ಕೊಂಡು ಹೋಗ್ತಾರ ನಮಗಂತ. ಓ ಕಡೆ ಇಲ್ಲೇನಣ್ಣ, ಇಲ್ಲೇನ?
ಇಲ್ಲಿ ಎಲ್ಲ kamsamarcket ಏನ್ ಮನಿಗೆ ಯೂಸ್, ಪರ್ಸನಲ್ ಯೂಸ್ ಆಗೋದು ಎಲ್ಲ ಅದಾವ ಇಲ್ಲಿ.
ಹಾ, ಪರ್ಸ್ನಲ್ ಮನಿಗೆ ಅಲ್ಲಿ.
ಆಗಲಿ, ಮನಿಗೆ ಆಲ್ಮೋಸ್ಟ್ ಹೋಮ್ ಡೆಕೋರೇಟ್ ಆಗಲಿ, ಎಜುಕೇಶನ್ ಸ್ಟೂಡೆಂಟ್ಸ್ ಸ್ಟೇಷನರಿ ಐಟಮ್ ಆಗಲಿ.
ಹಾ, ನೋಡೋಣಂತ.
ಆಯ್ತು ನೋಡೋಣಂತೆ ಎಲ್ಲಾರು. ಮತ್ತೀಗ ಬುರ್ಕ ಹಾಕೊಂಡವ್ರು ಭಾಳ ಮಂದಿ ಅದಾರ, ಮತ್ತೆ ಸೀನ್ ಗೀನ್ ಆಗಿತ್ತೆ. ನೋಡೋಣಂತ ಇವ್ರು ಏನ್ ತಗೊಂತಾರ, ನಾನು ಏನಾರ ನೋಡ್ತೀನಿ ನೆಕ್ಸ್ಟ್. ಮತ್ತೆ ಬೇರೆ ಕಡೆ. ಎಷ್ಟು ದಿನದಿಂದ ಹುಡುಕಾಡತ್ತಿದ್ದೆ. ಬ್ಯಾಗ್ ಐತಿ, ಸ್ಲಿಪ್ಪರ್ ಐತಿ, ಹೋಲ್ಸೇಲ್ ಅನಿದ.
ಅಷ್ಟೇ ಆಲ್ಮೋಸ್ಟ್.
ನಂಗೆ ಇಂಥದ್ದು ಬ್ಯಾಗ್ ಬೇಕಾಗಿತ್ತು. ಎಷ್ಟೈತಿ ಇದು? 11 ಏನಿದ? 11 ಏನು 11 ರಿಯಾಲ? ಎಷ್ಟು ರಿಯಾಲ್ ಇವು? ಇಂಥದನ್ನ ತಗೊಂಡಿದ್ದಾವ ನಮ್ದು ಕೆಲ್ಸದ ಮೇಲೆ 50 ರಿಯಾಲ್ ಅನ್ನತ್ತಿದ್ದು.
ಹ್ಞೂ.
ಇದು 11 ರಿಯಾಲ್ ಅಂದ್ಕೂಡಲೇ ನಂಗೆ ಅದಕ್ಕಿಂತ ಇದು ಚಲೋ ಐತಿ, ಇದು ಚಲೋ ಐತಿ, ಇದು ಚಲೋ ಐತಿ. ಯಾರ್ದ ಪರ್ಸ್ ಹೋದೈತಿ ನಿಮಗೆ?
ಎಲ್ಲಿದೆ?
<laughs> ಏನು ಎಷ್ಟು ರಿಯಾಲ್ ಇದು? 25 ರಿಯಾಲ್ ಚಲೋ ಅಲ್ಲ ಅಲ್ಲ?
25 500 ರೂಪಾಯಿ, 500 ರೂಪಾಯಿ.
ನಮ್ದ್ರೊಳಗೆ ಇಷ್ಟಕ್ಕನ ಎಷ್ಟು ಮಾಡ್ತಾರೆ? ಸಾವಿರಾರು ರೂಪಾಯಿ ಮಾಡಿ ನಾವು ಸುತ್ತಾರೆ ನಿಮಗೆ. ಚಲೋ. ಅಯ್ಯೋ, ನಮ್ಮ ಚೋರ್ ಬಜಾರ್ ನೋಡ್ದಂಗ ಆತ್ ನನಗೆ. ಹೋಲ್ಸೇಲ್ ಬೆಂಗಳೂರದು. ಟೇಬಲ್ ಮೇಲೆ ಹಾಕೋದಣ್ಣ ಅದ.
5 ರಿಯಾಲ್ ಅಂದ್ರೆ
ನಾನು ಒಂದು ತೊಗೊಂಬಿಡ್ಲಿ ಇದೆ. ಈ ಥರ ಹೊಚ್ಕೊಳ್ಳೋದಲ್ಲ.
ಒಳಗಲ್ಲ, ಹಾಸಿದ ಕೆಳಗೆ ಮ್ಯಾಗ ಎಲ್ಲಿ ಹಾಸಿವು ಇದು ಆದ್ರೂ ಹಚ್ಕೋಬಹುದು.
ಹಾಂ, ಹಾಸೋದು. ಎಷ್ಟು ರಿಯಾಲ್ ಇದು? ತಗೊಂತಾರೇನು, ಡ್ಯಾಮೇಜ್ ಚೆಕ್ ಮಾಡತ್ತಾರ. ಹಾಂ, ಚಲೋ ಐತಿ. ಕಾರ್ಲಿ ತರಾಗ ಹೊಂಟೇವಿ, ಗಾಡಿ ತರಾಗ ಹೊಂಟೇವಿ. ಈಗ ಸಾಮಾನ್ ತಗೊಳ್ಳೋದಂತ್ರು ಭಾಳ ಆಕೈತಿ ಪಕ್ಕ. ಫುಲ್ ಜೋಶ್ನಾಗ ಬಂದಾರೆ. ದೇವ್ರ ಮುಂದೆ ಇಡಾಕಲ್ಲ.
ಇಡಾಕ ಎಲ್ಲಾರು ಇಡ್ಬೋದು, ಫ್ರೂಟ್ಸ್ ಇಡಾಕ, ಏನಾರ ಸ್ವೀಟ್ ಮಂದಿ ಬಂದಾರ ಎಲ್ಲ ಅಡಿಗೆ ಇಡಾಕ.
ಚಾಕ್ಲೇಟ್ ಇದೆ, ಚಾಕ್ಲೇಟ್ ಇಟ್ಟಿಲ್ಲ ಅಲ್ಲಿ ಇವ್ರು ಇದ್ರಾಗ.
ಏನು ಹೇಳ್ಬೋದು?
ಏನ್ ನೋಡಂಗಿಲ್ಲ.
ಇಲ್ಲ, ನೀ ಏನೇ ಇಡ್ಬೋದು.
ಹ್ಮ್.
ಹಂಗೆ.
ಇದೇನ್ ದೀಪಾವಳಿ ಇದು ದೀಪ ಹಚ್ಚಾಕನೆ?
ದೊಡ್ಡ ಕಿಲೋ ಇರ್ಬೇಕೇನ?
ಹಾ, ಈ ಜಜ್ಜಾಗ ಅವ ಕಾಕ ಕೇಳಾತಿದ್ದಪ್ಪ ಯಾವಾಗ್ಲೂ. ಏ, ಕಟ್ಗಿದಿದ್ರೆ ಚಲೋ ಅಲ್ಲ?
ಫೈಬರ್ ಚಲೋ ಐತೆ ಇದು, ಫೈಬರ್ ಐತಿ. ಹೊಡಿಬೋದು ಅದು ಮುಂದೆ ಮತ್ತೆ ಆದ್ರೂ.
ಕಟ್ಗಿದೆ ಚಲೋ. ನಾವು ಇಲ್ಲಿಂದ್ರ ತಗೊಂಡೋಗಿ ಸ್ಟೇಷನರಿ ಅಂಗಡಿ ಆಗ್ಬೋದನ ಒಂದು. ಏನಿದು?
ಕಲರ್ ಡಬ್ಬಿ ಪೆನ್ಸಿಲ್.
ಪೆನ್ಸಿಲ್, ಕಲರ್ ಕಲರ್ 10 ರಿಯಲ್, 16 ರಿಯಲ್.
ಎಲ್ಲ ಕಪ್ 5 ರೂಪಾಯಿ ಗಾವಾ ಕಪ್.
ಏನು ಟಕಿಲ ಶಾಟ್ ಹೊಡ್ಯಾಕ ನೀವು?
ಎಲ್ಲಿದ ನಾವು ಮ್ಯಾಟ್ ನೋಡಿ ನೋಡಿದ್ವಿ.
ಮ್ಯಾಟ್ ಅಲ್ಲಿ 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 ಅಲ್ಲಿ.
ಸ್ಪೋರ್ಟ್ಸ್ ಬಾಲ್ಗಳಲ್ಲಿ.
ಓ, ಓಡಿಶು. ಎಷ್ಟು ರಿಯಾಲ್ ಇದು?
11 ರಿಯಾಲ್.
11 ರಿಯಾಲ್ ಅಕ್ಕ. ಅವನು ಚಲೋ ಅದ ಅಲ್ಲ ಹಂಗಂದ್ರೆ. ಇದೇನಿದೆ? ಜಾಗ್ ಕ್ಯಾಪ್ ಅದಾವಲ್ಲ ಇಲ್ಲಿ.
ಹ್ಞೂ.
ಕ್ಯಾಪ್ ಕ್ಯಾಪ್ ಇಲ್ಲಿ ಇಲ್ಲಿ ಯಾವ ಹಾಕೋಬೇಕ? ತಲಿ ಮೊದ್ಲ ಹೀಟ್ ಒಳಗೆ ಸಾಯ್ತಿರ್ತಾರೆ, ಇದನ್ನ ಯಾವ ಹಾಕೊಂಡ?
ಮುಂದೆ ಬರೀ ಥಂಡಿ ಇತ್ತು ಬರ್ತೈತಿ ಈಗ.
ಹಾ, ಇನ್ನೊಂದು ನನಗೆ ಗೊತ್ತಾಗಿದ್ದಂದ್ರೆ ಡಿಸೆಂಬರ್ ಒಳಗೆ ಏನೋ ಖರಾ ಥಂಡಿ ಬರ್ತದಂತ ನೋಡೋಣ. ಅದು Saudi arabia ಒಳಗೆ ಥಂಡಿ ಅಂತ ನನಗಂತೂ ಗೊತ್ತಿಲ್ಲ, ಅಣ್ಣಾರ್ ಹೇಳತ್ತಾರ. ಪಕ್ಕ ಏನ?
ಏ, ಗ್ಯಾರಂಟಿ ಥಂಡಿ ಬರ್ತೈತಿ.
ನಮ್ ಕಾಕಾನು ಹೇಳ್ಯಾನ. ನನಗೆ ಅದಂತ್ರು ಸೀರಿಯಸ್ ಆಗಿ ನಂಬಕ ಆಗ್ತಿಲ್ಲ. ನಾವು Saudi arabia ಬರೀ ಹೀಟ್ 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 ಅನ್ಕೊಂತಿದ್ವಿ, ಇವ್ರೇನೋ ಭಾಳ ಕೋಲ್ಡ್ ಅಂತ. ಇದು ಮುಂದಿನ ತಿಂಗಳ ನೋಡೋಣಂತ. ಮೇಡ್ ಇನ್ ಇಂಡಿಯಾ ನಮ್ದು. ನಮ್ಮ ಇಂಡಿಯಾ ಅಂತ ನೋಡಿದಾಗ ಏನೋ ಒಂಥರ ಖುಷಿ ಇಲ್ಲಿ.
ಪ್ಲಾಸ್ಟಿಕ್ ಐತಿ ನೋಡಿ.
ಹ್ಮ್.
ಏನಿದು?
13 ಖಾಲಿ ಆಯ್ತಾ?
ಏನು ಊಟದಾಗ ಹಾಕೋಕೆ ಸರ್? ಡೆಲಿವರಿ ಆದಾಗ
ಸ್ವೀಟ್ ಸ್ವೀಟ್ ಆದ್ರೂ ಹಾಕ್ತಾರಲ್ಲ ಮೇಲೆ ಹಾಕಲ್ಲ.
ಡೆಲಿವರಿ ಆದಾಗ ಇದು ತಿಂತಾರಲ್ಲ.
ಯಾರಿಗೂ ಗೊತ್ತಪ್ಪ, ನಮಗೆ ಗೊತ್ತಿಲ್ಲ.
ಇನ್ನೂ ಡೆಲಿವರಿ ಆಗಿಲ್ಲ.
ಮದುವೆ ಆಗಿಲ್ಲ, ನಿಮ್ಮ ಮದುವೆ ಆಗೈತಿ, ಗೊತ್ತೈತಿ.
<laughs>